ಈಗ ಕೆಪಿಸಿಸಿ ಕಾರ್ಯಾಧ್ಯಕ್ಷರಾದಂಥ ಸಲೀಂ ಅಹಮದ್ ಇದ್ದಾರೆ. ಸರ್, ಇವತ್ತು ಸಿದ್ದರಾಮಯ್ಯ ಒಂದು ರೀತಿಯಾದ ಅವ್ರ ವಿರುದ್ಧವಾಗಿ ಅಥವಾ ನೀವು ಹೇಳಿದ ರೀತಿಯಾದ ತನಿಖೆಗೆ, ಅಂದರೆ ಮೂಡ ವಿಚಾರವಾಗಿ ತನಿಖೆಗೆ ಅವಕಾಶ ಕೊಟ್ಟಿದ್ದಾರೆ. ಈ ಬಗ್ಗೆ ಮೊದಲಿಗೆ ಏನು ಹೇಳ್ತೀರಾ?
ಇದ್ರ ಬಗ್ಗೆ ಈಗಾಗಲೇ ಮುಖ್ಯಮಂತ್ರಿ ಹೇಳಿದ್ದಾರೆ. ಎಲ್ಲ ನಾನು ರಿಪೋರ್ಟ್ನ, ಜಡ್ಜ್ಮೆಂಟ್ ರಿಪೋರ್ಟ್ನ ಓದ್ಬಿಟ್ಟು ಉತ್ತರ ಕೊಡ್ತೀನಿ ಅಂತ ಹೇಳೋಂಥ ಮಾತು ಹೇಳಿದ್ದಾರೆ. ಎರಡು ವಿಚಾರ ಇದೆ. ಒಂದು, ರಾಜಕೀಯವಾಗಿ ಜೆಡಿಎಸ್ ಬಿಜೆಪಿಯವರ ಷಡ್ಯಂತ್ರ. ಆಮೇಲೆ ಕೇಂದ್ರ ಬಿಜೆಪಿ ಸರ್ಕಾರ ಯಾವತ್ತೂ ಕೂಡ ಕಾಂಗ್ರೆಸ್ ಎಲ್ಲೆಲ್ಲಿ ಕಾಂಗ್ರೆಸ್ ಸರ್ಕಾರಗಳಿದೆ, ಎಲ್ಲೆಲ್ಲಿ ನಾನ್ ಬಿಜೆಪಿ ಗೌರ್ಮೆಂಟ್ಸ್ ಇದೆ, ಅದನ್ನು ತೊಂದರೆ ಕೊಡೋಂಥ ಕೆಲಸ ಈಗಾಗಲೇ ಮಾಡ್ತಾ ಇದ್ದಾರೆ. ಅದ್ರ ವಿರುದ್ಧ ನಾವು ಕೂಡ ಹೋರಾಟ ಮಾಡ್ತಾಯಿದ್ದೀವಿ. ಸಿದ್ದರಾಮಯ್ಯ ಅವರು ಯಾವುದೇ ತಪ್ಪು ಮಾಡಿಲ್ಲ. ಅದರಿಂದ ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡಬಾರ್ದು, ಅವ್ರು ಕೊಡೋದು ಇಲ್ಲ ಅದರಿಂದ. ಬಟ್ ಬಿಜೆಪಿಯವರು ಇವರು ಹೇಳ್ತಾರೆ. ಕುಮಾರಸ್ವಾಮಿಯವರು ಅವರು ಕೂಡ ಬೈಲಲ್ಲಿದ್ದಾರೆ, ಕೇಂದ್ರ ಮಂತ್ರಿಗಳೇ ಆಗಿದ್ದಾರೆ, ನರೇಂದ್ರ ಮೋದಿ ಸರ್ಕಾರದಲ್ಲಿದ್ದಾರೆ. ಅದರಿಂದ ಇದು ಡಬಲ್ ಸ್ಟ್ಯಾಂಡರ್ಡ್ ಆಗಬಾರ್ದು. ಅದರಿಂದ ನಾವು ಹೋರಾಟ ಮಾಡ್ತೀವಿ ನಾವು.
ಸರ್, ಇವತ್ತು ಅವರು ಕೂಡ ರಾಜ್ಯಾದ್ಯಂತ ಹೋರಾಟ ಮಾಡ್ತಿದ್ದಾರೆ. ಅಂದರೆ ಸಿಎಂ ಸಿದ್ದರಾಮಯ್ಯವರು ರಾಜೀನಾಮೆ ಕೊಡಲೇಬೇಕು, ಇದು ಒಂದು ರೀತಿಯಾದ ರಾಜ್ಯಕ್ಕೆ ತಂದಿರೋಂಥ ಕಳಂಕ ಅಂತ ಹೇಳ್ತಿದ್ದಾರೆ.
ಯಾವ ಕಾರಣಕ್ಕಲ್ಲ. ಯಡಿಯೂರಪ್ಪ ಜೈಲಿಗೆ ಹೋಗಿರ್ಲಿಲ್ವಾ? ಕುಮಾರಸ್ವಾಮಿ ಬೇಲಲ್ಲಿಲ್ವಾ? ಸೊ ಇದೆಲ್ಲ ಈ ಕೆಲವು ಮಾಡೋಂತಹ ಡಬಲ್ ಸ್ಟ್ಯಾಂಡರ್ಡ್ಸ್ ಹೇಳ್ತಾರಲ್ಲ, ಆ ಕೆಲಸ ಮಾಡ್ತಾರೆ. ಯಾವುದೇ ತಪ್ಪು ಮಾಡಿಲ್ಲ ಸಿದ್ದರಾಮಯ್ಯ ಅವರು. ಯಾವುದೇ ಕಾರಣಕ್ಕೂ ಕೂಡ ಅವರು ರಾಜೀನಾಮೆ ಕೊಡೋದಿಲ್ಲ, ರಾಜೀನಾಮೆ ಕೊಡಲೂಬಾರ್ದು. ನಾವು ನಮ್ಮ ಹೋರಾಟ ನಾವು ಮಾಡ್ತೀವಿ.
Sir, whole party and high command Siddaramaiah ಜೊತೆ ಇದೆಯಾ sir?
Entire party, high command, ಮಂತ್ರಿಮಂಡಲ, ಶಾಸಕರು ಎಲ್ಲರೂ ಕೂಡ ಸಿದ್ದರಾಮಯ್ಯ ಪರವಾಗಿ ಇದ್ದಾರೆ.
Thank you. ಇಷ್ಟು ಸಲೀಂ ಅಹಮದ್ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಈರನ್ ಜೊತೆ ಕೇಸ್ ಮಾರುತಿ ನಾಯಕ, BTV Bengaluru.